ಹಲೋ ಸ್ನೇಹಿತರೆ, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನಿಂದ. ನೋಡಿ, ನಾನು IKEAಗೆ ಹೋದಾಗ ಇದೊಂದು ಪ್ರಾಡಕ್ಟ್ ತುಂಬ ಇಷ್ಟ ಆಯಿತು, ತೊಗೊಂಡು ಬಂದೆ. ನಿಮಗೂ ಇಷ್ಟ ಆಗ್ಬೋದು. ಇದು ಆನ್ಲೈನಲ್ಲಿ ಕೂಡ ಸಿಗುತ್ತೆ, ನೀವು ತರಿಸ್ಕೋಬೇಕು ಅಂದರೆ. ತುಂಬ ಕ್ಯೂಟಾಗಿತ್ತು. ನಮಗೆ ತುಂಬ ಚಟ್ನಿ ಮಾಡಲಿಕ್ಕೆ, ಏನಾದರೂ ಒಂದು ಚೂರು ಚೂರು ತರಿ ತರಿಯಾಗಿ ಕುಟ್ಕೊಳ್ಳಿಕ್ಕೆ ತುಂಬ ಯೂಸ್ ಆಗುತ್ತೆ ಅಂತ ಹೇಳ್ತಾ ಇದು ತುಂಬ ಇಷ್ಟ ಆಯಿತು ಅಂತ ತೊಗೊಂಡು ಬಂದೆ. ಇದನ್ನು ಈ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದು ನೋಡಿ, ಡಬಲ್ ಸೈಡ್ ಯೂಸ್ ಮಾಡ್ಕೋಬೋದು. ಇಲ್ಲಿ ಕೆಳಗಡೆ ನೋಡಿ ಈ ಥರ ಶುಂಠಿ ಗಿಂಟಿ ಟೀಗೆ ಎಲ್ಲ ಜಜ್ಜಬೇಕಾದ್ರೆ ಈ ಕಡೆ ಮಾಡ್ಕೋಬೋದು. ಟೂ ಇನ್ 1 ಎರಡು ಸೈಡು ನೋಡಿ. ಈ ಕಡೆ ಚಟ್ನಿ ಗಿಟ್ನಿ ಥರ ಮಾಡ್ಕೋಬೇಕಾದ್ರೆ ಈ ಥರ ಇಲ್ಲಿ ಮಾಡ್ಕೋಬೋದು. ಸೊ ಇದನ್ನು ಯಾವ ಥರ ನಾನು ಪಳಗಿಸ್ದೆ ಮತ್ತು ಯಾವ ಥರ ಇದನ್ನು ಯೂಸ್ ಮಾಡ್ತೀನಿ ಮತ್ತು ಯಾವ ಥರ ಇದನ್ನು ಯೂಸ್ ಮಾಡೋದು ಅಂತ ನೋಡೋಣ ಬನ್ನಿ. ಯಾಕೆಂದರೆ ಇದರಲ್ಲಿ ಏನೂ ಇನ್ಸ್ಟ್ರಕ್ಷನ್ ಇಲ್ಲ. ಇದು IKEA ಆಗಿರೋದ್ರಿಂದ ಲೋಕಲ್ ಕಂಪ್ನಿ ಆದರೆ ನಮಗೆ ಇನ್ಸ್ಟ್ರಕ್ಷನ್ ಕೊಡ್ತಾರೆ. ಲೋಕಲ್ ಕಂಪ್ನಿ ಆದರೆ ಪಳಗಿಸಿರೋದಾ ಇಲ್ವಾ, ಹೇಗೆ ಪಳಗಿಸ್ಬೇಕು ಅಂತೆಲ್ಲ ಹೇಳ್ತಾರೆ. ಇದು IKEAದಾದ್ರಿಂದ ಏನೂ ಇನ್ಸ್ಟ್ರಕ್ಷನ್ ಇರಲಿಲ್ಲ. ಸೊ ನಾನು ಏನು ಮಾಡಿದೆ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಫಸ್ಟು ಇದನ್ನು ತಂದಿದ ತಕ್ಷಣ ನಾನು ಓಪನ್ ಮಾಡಿ ನೀಟಾಗೆಲ್ಲ ತೊಳೆದು ಸೋಪ್ ಹಾಕಿ ನೀಟಾಗಿ, ಲಿಕ್ವಿಡ್ ಸೋಪ್ ಹಾಕಿ ನೀಟಾಗಿ ತೊಳೆದು ಈ ಥರ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಇವಾಗ ಏನು ಮಾಡ್ತೀನಿ ಅಂದರೆ, ಇದಕ್ಕೆ ಮೊದಲು ನಾನು ಅರಿಶಿಣ ಕುಂಕುಮ ಹಚ್ಚಿ ಸ್ವಲ್ಪ ಪೂಜೆ ಮಾಡಿಬಿಟ್ಟು ಆಮೇಲೆ ಇದನ್ನು ಮತ್ತೆ ತೊಳೆದ್ಬಿಟ್ಟು ಯಾವ ಥರ ಯೂಸ್ ಮಾಡಿದೆ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಇದು ಒಳಕಲ್ಲಲ್ವಾ ಲಕ್ಷ್ಮೀ, ಸೊ ಪೂಜೆ ಎಲ್ಲ ಮಾಡಿ ಆಯಿತು. ಈಗ ಇದನ್ನು ನೀಟಾಗಿ ತೊಳೆದ್ಬಿಟ್ಟು ಒಂದೆರಡು ಅವರ್ 3 ಅವರ್ ನಾನು ಒಂಚೂರು ಅಕ್ಕಿ ನೆನೆಸಿಟ್ಟಿದ್ದೆ. ಆ ಅಕ್ಕಿನ ಇದರಲ್ಲಿ ಯಾವ ಥರ ಬರುತ್ತೆ ಅಂತ ನೋಡೋಣ. ಇದು ಫಸ್ಟ್ ಒಂದು ಸಲ ಮಾಡಬೇಕಲ್ಲ ಅಂತ. ಇದೇನು ತುಂಬ ಇದು ಇಲ್ಲ, ಅಂದರೆ ಕಲ್ಲು ಥರ ಇಲ್ಲ, ಗ್ರಾನೈಟ್ ಅಲ್ವಾ, ನೈಸಾಗಿದೆ. ಆದರೂ ಒಂದು ಸಲ ನಾವು ಪಳಗಿಸ್ಕೋಬೇಕಲ್ಲ, ಹೊಸದಲ್ವಾ ಅಂತ. ಈಗ ನಾನು ನೋಡಿ, ಇದು ಒಂದೆರಡು ತಾಸು ಒಂದು ಹಿಡಿ ಅಕ್ಕಿ ನೆನೆಸಿಟ್ಟಿದ್ದೆ. ಇದು ಯಾವ ಥರ ಸಣ್ಣಗಾಗುತ್ತೆ ನೋಡೋಣ ಬನ್ನಿ. ಸಣ್ಣಗಾಗುತ್ತಾ ಆಗಲ್ವಾ, ಹೇಗಾಗುತ್ತೆ ಅಂತ ನೋಡೋಣ. ನೋಡಿ, ನಾನು ಇಲ್ಲೊಂಚೂರು ಅಕ್ಕಿ ಹಾಕ್ಕೊಂಡು ಈ ಥರ ಕುಟ್ಟೋಣ ಅಂತ ನೋಡಿದೆ. ಕುಟ್ಟೋದು ಬಿಡಿ, ಕುಟ್ಟೋದ್ಕಿಂತ ಸುಮ್ಮನೆ ಹಿಂಗೆ ಅಂದರೆ ಸಾಕು, ನುಣ್ಣಗಾಗೋಯ್ತು, ಗಂಧ ಥರ ಪೇಸ್ಟ್ ಆಗೋಯ್ತು. ನೋಡಿ, ನಿಮಗೆ ನೀವೇ ನೋಡ್ತಾ ಇದ್ದೀರಾ, ನಾನು ಕುಟ್ಟಲೇ ಇಲ್ಲ ಇದನ್ನು. ಸುಮ್ಮನೆ ಹಿಂಗೆ ಅಂದೆ ನೋಡಿ, ಈ ಥರ ಅಂದರೆ ರೌಂಡ್ ರೌಂಡಾಗಿ ಸಣ್ಣಗೆ ಗಂಧ ಥರ ಪೇಸ್ಟ್ ಆಗೋಯ್ತು ಬೇಗ. ತುಂಬ ಇಷ್ಟ ಆಗೋಯ್ತು ನನಗೆ, ಅಯ್ಯೋ ಎಷ್ಟು ಬೇಗ ಸಣ್ಣ ಆಗೋಯ್ತಲ್ಲಪ್ಪ ಅಂತ. ಮತ್ತು ಕುಟ್ಟಲಿಕ್ಕೆ ಹಸಿಮೆಣ್ಸಿನ್ಕಾಯಿ ಚಟ್ನಿ ಮತ್ತು ಶುಂಠಿ ಬೆಳ್ಳುಳ್ಳಿ ಈ ಥರ ಕುಟ್ಕೊಂಡು ನಾವು ಹಸಿ ಮಸಾಲೆ ಇದಕ್ಕೆ ಒಗ್ಗರಣೆ ಹಾಕಬೇಕಾದ್ರೆ ಹಸಿಮೆಣ್ಸಿನ್ಕಾಯಿ ಶುಂಠಿ ಬೆಳ್ಳುಳ್ಳಿ ಕುಟ್ತೀವಲ್ಲ, ಈ ಥರ ಕುಟ್ಕೊಂಡು ಹಾಕಲಿಕ್ಕೆ ತುಂಬ ಚೆನ್ನಾಗಿದೆ. ನೋಡಿ, ಹಿಡ್ಕೊಳ್ಳೋಕೆ ಕೂಡ ಹ್ಯಾಂಡಿಯಾಗಿದೆ. ನಿಮಗೆ ಕೈ ನೋವು ಬರಲ್ಲ, ತುಂಬ ದಪ್ಪ ಇಲ್ಲ ಕಲ್ಲು, ಆರಾಮಾಗಿ ಇಟ್ಕೋಬೋದು. ಎಷ್ಟು ನೈಸ್ ಆಯಿತು ಗಂಧ ಥರ ಅಂದರೆ ನನಗೆ ಆಶ್ಚರ್ಯ ಆಗೋಯ್ತು ತುಂಬ. ನೋಡಿ, ದೋಸೆ ಹಿಟ್ಟು ಥರ ಆಗೋಯ್ತು. ತುಂಬ ಚೆನ್ನಾಗಿದೆ. ನಂಗೆ ತುಂಬ ಇಷ್ಟ ಆಗಿದ್ದು ಪ್ರಾಡಕ್ಟ್ ಇದು. ತುಂಬ ಇಷ್ಟಪಟ್ಟು ತೊಗೊಂಡಿರೋಂಥ ಪ್ರಾಡಕ್ಟು. ತುಂಬ ಕ್ಯೂಟಾಗಿತ್ತು. ಮತ್ತು ಕೆಳಗಡೆ ಶುಂಠಿ ಕೂಡ ಜಜ್ಕೋಬೋದು ಆ ಥರ.
ಈ ಥರ ನೋಡಿ, ಈ ಥರ ಎಲ್ಲ ಮಾಡಿ ತೊಳೆದೆ. ಮತ್ತು ನಾನು ತೊಳೆದ್ಬಿಟ್ಟು ಒಂದೆರಡು ಸಲ ಆ ಥರ ಮಾಡಿಬಿಟ್ಟು ತೊಳೆದೆ. ಮತ್ತು ಈ ಕಡೆ ಹಿಂದೆ ಕೂಡ ಅದೇ ಥರ ಮಾಡಿದೆ, ಯಾಕೆಂದರೆ ಇದು ಶುಂಠಿ ಗಿಂಟಿ ಜಜ್ಲಿಕ್ಕೆ ಬರ್ತದೆ ಅಂತಂದ್ಬಿಟ್ಟು ಒಂಚೂರು ಅಕ್ಕಿ ಹಾಕ್ಬಿಟ್ಟು ಇದನ್ನು ಆ ಥರ ಮಾಡಿದೆ. ನೋಡಿ ಎಷ್ಟು ಈ ಕಡೆ ಹಿಂದೆಯಿಂದನೂ ಮಾಡ್ಕೋಬೋದು, ಮುಂದೆಯಿಂದನೂ ಮಾಡ್ಕೋಬೋದು. ನಿಮಗೆ ಯಾವುದು ಈಸಿ ಅನಿಸುತ್ತೆ ಆ ಥರ ಮಾಡ್ಕೋಬೋದು. ಈ ಕಡೆಯಿಂದ ಶುಂಠಿ ಕೂಡ ಜುಜ್ಕೋಬೋದು. ಎಷ್ಟು ಬೇಗ ನುಣ್ಣಗಾಯ್ತು ಗೊತ್ತಾ, ನಂಗೆ ತುಂಬ ಖುಷಿಯಾಗೋಯ್ತು, ತುಂಬ ಇಷ್ಟ ಆಗೋಯ್ತು ಇದು ಪ್ರಾಡಕ್ಟು. ಆನ್ಲೈನಲ್ಲಿ ಕೂಡ ಇದೆ, ನೀವು IKEA product mortar and pestle ಅಂತ ಹೊಡೆದ್ರೆ ಸಿಗುತ್ತೆ. ತುಂಬ ಇತ್ತು ಐಕಿಯಾದಲ್ಲಿ, ನಂಗೆ ಇಷ್ಟ ಆಯಿತು ಅಂತ ತೊಗೊಂಡು ಬಂದೆ. ನಿಮಗೂ ಶೇರ್ ಮಾಡ್ಕೊಳ್ಳೋಣ ನಿಮ್ಮ ಜೊತೆಗೆ. ನೀವು ಆನ್ಲೈನ್ ಬೇಕಾದರೆ ಎಲ್ಲಿದ್ರೂ ನೀವು ಬೆಂಗಳೂರಲ್ಲಿದ್ದರೆ ಅಲ್ಲಿ ಹೋಗಿ ತೊಗೊಳ್ಳಿ, ಸ್ಟೋರಲ್ಲಿ ಸಿಗುತ್ತೆ, ಅವೈಲೇಬಲ್ ಇದೆ. ನೋಡಿ ಹೇಗೆ ಗಂಧ ಥರ ಆಗುತ್ತೆ. ಸುಮ್ಮನೆ ನೀವು ಕುಟ್ಟೋದು ಬೇಡ, ಹಿಂಗೆ ಹಿಂಗೆ ಅಂದರೆ ಸಾಕು. ಅಲ್ಲಿ ನೋಡಿ ಎಷ್ಟು ನುಣ್ಣಗೆ ಬೇಗ ಆಯಿತು. ನಂಗೆ ತುಂಬ <laughs> ಖುಷಿ ಆಗ್ತಾಯಿದೆ ಇದನ್ನು ಮಾಡಿ. ನೀವು ಆಫ್ಲೈನ್ ತೊಗೋಬೇಕು ಅಂದರೆ ಸ್ಟೋರ್ಗೆ ಹೋಗಿ ತೊಗೋಬೋದು, ಇದು ಆನ್ಲೈನು ಹೋಗೋಕ್ಕಾಗಲ್ಲ, ಬೇರೆ ಊರಲ್ಲಿದ್ದರೆ ಆನ್ಲೈನ್ ಕೂಡ ತರಿಸ್ಕೋಬೋದು. ಇದು ಇನ್ನೊಂಚೂರು ಅಕ್ಕಿ ಇತ್ತು, ಇನ್ನೊಂದು ಸಲ ಕುಟ್ಬಿಟ್ಟು ತೊಳೆದ್ಬಿಡ್ತೀನಿ, ಆಮೇಲೆ ಯೂಸ್ ಮಾಡ್ಕೊಳ್ಳೋಕೆ ಇಕ್ಕೋತೀನಿ. ಆಗಲೇ ಒಂದು 2-3 ಸಲ ಚಟ್ನಿ ಮಾಡಿದ್ದೀನಿ, ಇನ್ನು ವೀಡಿಯೋ ಮಾಡಿಲ್ಲ. ಒಂದು ಸಲ ಮಾಡಿದಾಗ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ಥರ ನಾನು ಡೈಲಿ ಯೂಸ್ ಮಾಡ್ತೀನಿ. ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಕುಟ್ಟಿ ಒಗ್ಗರಣೆಗೆ ಹಾಕ್ತೀನಿ, ತುಂಬ ಚೆನ್ನಾಗಿರುತ್ತೆ. ಮಿಕ್ಸಿಲಿ ಹಾಕಿದ್ರೆ ನುಣ್ಣಗಾಗ್ಬಿಡುತ್ತೆ, ಅದು ಬೇರೆ ಥರ ಟೇಸ್ಟ್ ಬರುತ್ತೆ. ಇದರಲ್ಲಿ ಕುಟ್ಟು ಹಾಕಿದ್ರೆ ಅದು ಬೇರೆ ಥರ ಟೇಸ್ಟ್ ಇರುತ್ತೆ ಅಂತಂದ್ಬಿಟ್ಟು ಎರಡೂ ಮಾಡ್ಕೊಬೋದು. ಟೈಮ್ ಇಲ್ಲ ಅಂದಾಗ ಮಿಕ್ಸಿಗೆ ಹಾಕ್ಕೋಬೋದು, ಟೈಮ್ ಇದ್ದಾಗ ಇದನ್ನು ಮಾಡ್ಕೊಬೋದು. ಇದು ಮಾಡೋಕ್ಕೆ ಒಂಥರ ಖುಷಿ, ಆಟ ಆಡೋ ಥರ ಇದೆ, ಚೆನ್ನಾಗಿದೆ ಅಂತ ಹೇಳ್ತಾ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ ಹಾಗೇ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಇಲ್ಲಿವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದಿರ ಅವ್ರಿಗೆಲ್ಲ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ಹೀಗೆ ನಿಮ್ಮ ಸಪೋರ್ಟ್ ಇರಲಿ ಅಂತ ಹೇಳ್ತಾ ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ ಸ್ನೇಹಿತರೆ. ಧನ್ಯವಾದಗಳು, ಬಾಯ್, thank you.